ಅಲ್ಲಿ ನೋಡಿ, ಅದು ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಅಲ್ಲ, ಭೋಪಾಲ್ನ ರೈಲ್ವೆ ನಿಲ್ದಾಣ. ಇಲ್ಲಿ ನೋಡಿ, ಇದು ಅಮೆರಿಕದ ಸಿಟಿ ಅಲ್ಲ, ಮೋದಿಜಿ ಬಂದ ಮೇಲಿನ ಗುಜರಾತ್ನ ಒಂದು ನಗರ. ಇದೇನು ಸಿಂಗಾಪುರ ಅನ್ಕೊಂಡ್ರ? ನೋ ನೋ ನೋ, ಇದು ನಮ್ಮದೇ ಗುರುಗ್ರಾಮ. ಹೀಗೆ ಫೇಸ್ಬುಕ್ನಲ್ಲಿ, ವಾಟ್ಸಪ್ನಲ್ಲಿ ಅಲ್ಲಲ್ಲಿ ಪ್ರಚಾರ ಮಾಡಿ ಮಾಡಿ ಈ ಬಾರಿ ಬಿಜೆಪಿ 303ರಿಂದ ಕುಸಿದು 240ಕ್ಕೆ ಬಂದು ನಿಂತಿದೆ. ಚುನಾವಣೆಯಲ್ಲಿ ಬಿಜೆಪಿ ಕುಸಿತದ ಬೆನ್ನಿಗೆ ಈಗ ದೇಶದಾದ್ಯಂತ ಕುಸಿತದ, ಸೋರಿಕೆಯ, ಬಿರುಕು ಬಿಟ್ಟಿದ್ದರ ಸರಣಿ ವರದಿಗಳು ಬರ್ತಾ ಇವೆ. ಈ ಕಡೆ ಪ್ರತಿಷ್ಠಿತ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳು ಸೋರಿಕೆಯಾದರೆ, ಆ ಕಡೆ ನೂತನ ರಾಮ ಮಂದಿರದ ಗರ್ಭಗುಡಿಯಲ್ಲೇ ಸೋರಿಕೆಯಾಗ್ತಾ ಇದೆ. ಈ ಕಡೆ ರಾಜಧಾನಿ ದಿಲ್ಲಿ ಒಂದೇ ಮಳೆಗೆ ನೀರಿನಿಂದ ಆವೃತವಾಗಿದ್ರೆ, ಅಲ್ಲಿ ಅಯೋಧ್ಯೆಯಲ್ಲಿ ಭಾರೀ ಪ್ರಚಾರ ಮಾಡಿದ್ದ ಹೊಸ ರಾಮಪಥದ ರಸ್ತೆಗಳು ಗುಹೆಗಳ ಹಾಗೆ ತೆರೆದುಕೊಂಡಿವೆ. ಅಲ್ಲಿ ನೀರು ತುಂಬಿಕೊಂಡು ಹೋಗೋದೇ ಅಸಾಧ್ಯವಾಗಿದೆ. ಒಟ್ಟಾರೆ ಮೋದಿಜಿ ಮೂರನೇ ಬಾರಿ ಅಧಿಕಾರಕ್ಕೆ ಬಂದ ಬೆನ್ನಿಗೆ ಒಂದಲ್ಲ ಒಂದು ಸೋರಿಕೆ, ಕುಸಿತ, ಬಿರುಕುಗಳದ್ದೇ ಸುದ್ದಿ. ಮೊನ್ನೆ ಮಧ್ಯಪ್ರದೇಶದ ಜಬಲ್ಪುರ ವಿಮಾನ ನಿಲ್ದಾಣದ ಹೊರಭಾಗದ ಮೇಲುಚಪ್ಪರ ಕುಸಿದಿದ್ರೆ, ನಿನ್ನೆ ದಿಲ್ಲಿ ವಿಮಾನ ನಿಲ್ದಾಣದ ಟರ್ಮಿನಲ್ 1ರಲ್ಲಿ ಹೊರಭಾಗದ ಮೇಲುಚಪ್ಪರ ಕುಸಿದು ಒಬ್ಬ ಮೃತಪಟ್ಟು ಹಲವು ಕಾರುಗಳಿಗೆ ಹಾನಿಯಾಗಿವೆ, ಕೆಲವರು ಗಾಯಗೊಂಡಿದ್ದಾರೆ. ಬಿಹಾರದಲ್ಲಿ 4 ಸೇತುವೆಗಳು ತಿಂಗಳೊಪ್ಪತ್ತಿನಲ್ಲಿ ಕುಸಿದಿವೆ. ಏನಾಗ್ತಾ ಇದೆ, ಯಾಕಾಗ್ತಾ ಇದೆ, ಇದೆಲ್ಲ ಹೇಗಾಗ್ತಾ ಇದೆ, ಎಲ್ಲವನ್ನು ವಿವರವಾಗಿ ತಿಳಿಸ್ತೀವಿ. ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿಬಿಡಿ. ಇದು ನೀವು ನಮಗೆ ಸುಲಭವಾಗಿ ಉಚಿತವಾಗಿ ನೀಡಬಹುದಾದ ಸಹಕಾರ. ಈಗ ವಿಷಯಕ್ಕೆ ಬರೋಣ. ಒಂದಂತೂ ಸ್ಪಷ್ಟ, ಮೋದಿ ಸರ್ಕಾರ ಈ ಹಿಂದೆ ಏನೇನೆಲ್ಲ ಜಂಬ ಕೊಚ್ಚಿಕೊಂಡಿತ್ತೋ, ಹಾಗೆ ಮಾಡಿದ್ದೇವೆ ಹೀಗೆ ಮಾಡಿದ್ದೇವೆ ಎಂದಿತ್ತೋ ಅದೆಲ್ಲವೂ ಬರೀ ಬುರುಡೆ ಅಂತ ಒಂದೊಂದಾಗಿ ಬಯಲಾಗ್ತಾ ಇದೆ. ಅಭಿವೃದ್ಧಿ ಹೆಸರಿನ ಅಸಲಿತನ ಹೊರಗೆ ಇಣುಕ್ತಾ ಇದೆ. ಅಯೋಧ್ಯೆ ವಿಚಾರವನ್ನೇ ನೋಡೋಣ. ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡ ಹೊರಟವರ ಆಟ ಜನರ ತೀರ್ಮಾನದ ಮುಂದೆ ನಡೆಯದೆ ಹೋಯಿತು. ಅಪೂರ್ಣ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಗೆ ಶಂಕರಾಚಾರ್ಯರೇ ವಿರೋಧ ವ್ಯಕ್ತಪಡಿಸಿದರು. ಆದರೆ ಮೋದಿ ಯಾರ ಮಾತನ್ನು ಕಿವಿಗೆ ಹಾಕಿಕೊಳ್ಳಿಲ್ಲ. ಮಂದಿರ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಮಾಡಿ ಅಲ್ಲಿ ತಾವೊಬ್ಬರೇ ಮೆರೆದರು. ಆದರೆ ಅದೇ ಅಯೋಧ್ಯೆ ಇರುವ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮುಗ್ಗರಿಸಿ ಬಿತ್ತು. ಈಗ ಅಯೋಧ್ಯೆಯಲ್ಲಿ 6 ತಿಂಗಳಿಗೆ ನೂತನ ರಾಮ ಮಂದಿರ ಸೋರತೊಡಗಿದೆ. ಮೊದಲ ಮಳೆಗೆ ನೀರೋ ನೀರು, ಪೂಜೆಯೂ ನಿಂತು ಹೋಗಿದೆ, ಭಕ್ತರು ಬರುವುದು ನಿಂತಿದೆ. ಮಂದಿರದ ಹೆಸರಿನಲ್ಲಿ ಸಂಗ್ರಹವಾದದ್ದು ಕೋಟಿಗಟ್ಟಲೆ ದೇಣಿಗೆ ಎಂಬುದು ನಿಮಗೆ ಗೊತ್ತೇ ಇದೆ. ಮಂದಿರ ನಿರ್ಮಾಣ ಕಾರ್ಯವಂತೂ PMO ಮೇಲ್ವಿಚಾರಣೆಯಲ್ಲೇ ನಡೆಯಿತು. ಆದರೂ ಕಡೆಗೆ ಆಗಿದ್ದೇನು? ಕಾಂಗ್ರೆಸ್ ಬಂದ್ರೆ ರಾಮ ಮಂದಿರಕ್ಕೆ ಬೀಗ ಹಾಕ್ತಾರೆ ಅಂತ ಜನರನ್ನ ಎತ್ತಿಕಟ್ಟಲು ನೋಡಿದವರು ಈಗ ಏನು ಹೇಳ್ತಾರೆ? ಅದೇ ಅಯೋಧ್ಯೆಯಲ್ಲಿ ಸಾವಿರಾರು ಮನೆಗಳು, ಅಂಗಡಿಗಳು ಮತ್ತು ಕನಸುಗಳ ಮೇಲೆ ಬುಲ್ಡೋಸರ್ ಹರಿಸಿ ನೆಲಸಮ ಮಾಡಿದ ಬಳಿಕ ನೂತನ ರಾಮಪಥವನ್ನ ನಿರ್ಮಿಸಲಾಯಿತು. ಆದರೆ ಈಗ ಒಂದೇ ಮಳೆಗೆ ಆ ರಾಮಪಥ ರಸ್ತೆಯಲ್ಲಿ ದೊಡ್ಡ ಗುಂಡಿಯಾಗಿ ಬಿಟ್ಟಿದೆ. ಸಾಲದಕ್ಕೆ ಅಲ್ಲೂ ಮಳೆ ನೀರು ಹೋಗುವ ವ್ಯವಸ್ಥೆ ಸರಿಯಾಗಿ ಮಾಡದೆ ನೀರು ಇಡೀ ರಸ್ತೆಯನ್ನೇ ಬಂದ್ ಮಾಡಿದೆ. ಅದಕ್ಕೀಗ 6 ಇಂಜಿನಿಯರ್ಗಳನ್ನ ಬಲಿಪಶು ಮಾಡಿ ಅಮಾನತು ಮಾಡಲಾಗಿದೆ. ಅಯೋಧ್ಯೆಯ ಹೆಸರಿನಲ್ಲಿ ರಾಜಕೀಯ ಲಾಭ ಬಾಚಿಕೊಳ್ಳೋದು ಮೋದಿ, ಅಮಿತ್ ಶಾ, ಆದಿತ್ಯನಾಥ್, ತಲೆದಂಡ ಆಗೋದು ಯಾವುದೋ ಇಂಜಿನಿಯರ್ಗಳದ್ದು. ಹೇಗಿದೆ ಈ ತಮಾಷೆ? 400 ಸೀಟ್ಗಳನ್ನ ಗೆಲ್ತೇವೆಂಬ ಭ್ರಮೆಯಲ್ಲಿ ಮೂಲ ಸೌಕರ್ಯ ನಿರ್ಮಾಣದಲ್ಲಿಯೂ ಆತುರ ಅಸಡ್ಡೆ ತೋರಿಸಲಾಯಿತ. ವಿಚಾರ ಅಯೋಧ್ಯೆಯದ್ದು ಮಾತ್ರ ಅಲ್ಲ, ಮೋದಿ ಸರ್ಕಾರದ ಒಂದೊಂದೇ ಅವಾಂತರಗಳು ತಾವೇ ತಾವಾಗಿ ತೆರೆದುಕೊಳ್ತಾ ಇವೆ. ಮುಂಬೈಯಲ್ಲಿ ಹೊಸದಾಗಿ ಉದ್ಘಾಟನೆಯಾದ ಅಟಲ್ ಸೇತುಗೆ ಇರುವ ಸಂಪರ್ಕ ಮಾರ್ಗ ಬಿರುಕು ಬಿಟ್ಟಿರುವ ಸುದ್ದಿಯೂ ಬಂದಿದೆ. 18,000 ಕೋಟಿ ರೂಪಾಯಿ ವೆಚ್ಚದ ಮುಂಬೈನ ಈ ಸೇತುವೆಯ ಸ್ಥಿತಿ ಉದ್ಘಾಟನೆಯಾದ 2 ತಿಂಗಳಿಗೆ ಹದಗೆಟ್ಟಿರುವುದಾಗಿ ಬಿಎಂಸಿ ಹೇಳಿದೆ.
ದೇಶದ ರಾಜಧಾನಿ ದೆಹಲಿಯ ಪ್ರಗತಿ ಮೈದಾನ ಸುರಂಗದ್ದು ಇದೇ ಸ್ಥಿತಿ. ಅದೇ ಪ್ರಗತಿ ಮೈದಾನ ಮೋದಿಯವರು ಒಬ್ಬರೇ ಪೋಸುಕೊಟ್ಟು ನಡ್ಕೊಂಡು ಹೋಗಿ ಜನರಿಲ್ಲದ ಜಾಗದಲ್ಲಿ ಕೈ ಬೀಸಿ ಕಸ ಇಲ್ಲದಲ್ಲಿ ಕಸ ಎತ್ತಿ ಪ್ರಚಾರ ಪಡೆದರಲ್ಲ, ಅದೇ ಪ್ರಗತಿ ಮೈದಾನ್ ಟನಲ್. 2 ವರ್ಷಗಳಲ್ಲಿ ಅದು ಸ್ವಿಮ್ಮಿಂಗ್ ಪೂಲ್ನಂತಾಗಿ ಬಿಟ್ಟಿದೆ. ಇನ್ನು ಉತ್ತರಾಖಂಡದಲ್ಲಿ ಪ್ರಗತಿಯ ಹೆಸರಿನಲ್ಲಿ ಆಗ್ತಾ ಇರುವ ಅಧ್ವಾನಗಳದ್ದಂತೂ ಬೇರೆಯೇ ಕತೆ. ಜೋಶಿ ಮಠದಲ್ಲಿನ ಕುಸಿತ, ಸಿಲ್ಕ್ಯಾರ ಸುರಂಗ ಕುಸಿತ, ಅಣೆಕಟ್ಟು ನಿರ್ಮಾಣಕ್ಕೆ ಮುಂದಾಗಿರುವಲ್ಲಿನ ಅಧ್ವಾನ, ಹೀಗೆ ಒಂದೆರಡಲ್ಲ. ಬಿಹಾರದಲ್ಲಿ ವಾರದ ಅವಧಿಯಲ್ಲೇ ನಿರ್ಮಾಣ ಹಂತದಲ್ಲಿನ 3 ಸೇತುವೆಗಳು ಕುಸಿದಿವೆ. ಒಂದು ವೇಳೆ ಕಾಮಗಾರಿ ಮುಗಿದು ಉದ್ಘಾಟನೆಯಾಗಿದ್ರೂ ಎರಡನೇ ವರ್ಷಕ್ಕೆ ಅವುಗಳ ಸ್ಥಿತಿ ಹದಗೆಡದೇ ಇರುವುದಿಲ್ಲ ಎನ್ನುವಂತಾಗಿದೆ. ಈ ಕುಸಿತ, ಈ ಸೋರಿಕೆ, ಈ ಅಧ್ವಾನಗಳು ಯಾವುದರ ಕಡೆಗೆ ಬೆರಳು ಮಾಡ್ತಾ ಇವೆ ಮತ್ತು ಇವು ಏಕೆ ಅತ್ಯಂತ ಕಳವಳಕಾರಿ ಸಂಗತಿಗಳಾಗಿವೆ? ಮೊದಲನೆಯದಾಗಿ, ಕಳೆದ 10 ವರ್ಷಗಳಲ್ಲಿ ಮೂಲಭೂತ ಸೌಕರ್ಯದಲ್ಲಿನ ಅಭಿವೃದ್ಧಿ ಯಾವ ಗತಿ ಮುಟ್ಟಿದೆ ಎಂಬುದರ ಅಸಲಿಯತ್ತು ಇಲ್ಲಿ ಬಯಲಾಗಿದೆ. ಮೋದಿ ಸರ್ಕಾರ ಹಿಂದಿನ 10 ವರ್ಷಗಳಲ್ಲಿ ಮೂಲಸೌಕರ್ಯಕ್ಕೆ ಮೊದಲ ಆದ್ಯತೆ ಕೊಟ್ಟಿತು. ದೇಶದ ಇನ್ಫ್ರಾಸ್ಟ್ರಕ್ಚರ್ ಸ್ವರೂಪವನ್ನೇ ಬದಲು ಮಾಡಲಿದೆ ಎನ್ನಲಾಗಿದ್ದ ಮೇಕ್ ಇನ್ ಇಂಡಿಯಾ ಎಂಬುದು ಮಾತಲ್ಲಿಯೇ ಉಳಿದಿದೆ. ಮಾತಲ್ಲೇ ಮನೆ ಕಟ್ಟೋದು ಅಂತಾರಲ್ಲ ಹಾಗೆ. ಮೋದಿಯ ಪ್ರತಿಯೊಂದು ಭಾಷಣ, ಪ್ರತಿಯೊಂದು ಇಂಟರ್ವ್ಯೂನಲ್ಲೂ ಅದರದ್ದೇ ಮಾತಿತ್ತು. ಈಗ ಅದರ ಬಗ್ಗೆ ಮಾತೇ ಇಲ್ಲ. ಎರಡನೆಯದಾಗಿ, ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ನಿಜವಾಗಿಯೂ ಬಳಕೆಯಾಗ್ತಾ ಇರುವ ಹಣ ಎಷ್ಟು ಎನ್ನುವ ಅನುಮಾನ ಮೂಡುತ್ತೆ. ಮಧ್ಯಂತರ ಬಜೆಟ್ನಲ್ಲಿ ಅದಕ್ಕಾಗಿ ಮೀಸಲಿಟ್ಟದ್ದು 11.11 ಲಕ್ಷ ಕೋಟಿ. ಇದು ಹಿಂದಿನ ಸರ್ಕಾರದಲ್ಲಿನ ಹಂಚಿಕೆಗಿಂತ 6 ಪಟ್ಟು ಹೆಚ್ಚು. 5,000 ಕಿಲೋಮೀಟರ್ ರೈಲ್ವೆ ಮಾರ್ಗ ನಿರ್ಮಾಣ, 15,000 ಕಿಲೋಮೀಟರ್ ಹೈವೇ ಅಂತೆಲ್ಲ ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿತ್ತು. ಇಷ್ಟಕ್ಕೆಲ್ಲ ಹಣ ಬಂದಿದ್ದು ಎಲ್ಲಿಂದ? ಇಲ್ಲಿ ತೊಡಗಿಸಲಾದ ಹಣ ಆರೋಗ್ಯ, ಶಿಕ್ಷಣ, ಸಂಶೋಧನೆಗೆ ಬಳಕೆಯಾಗಬೇಕಾದ ಪಾಲಿನಿಂದ ತೆಗೆದುಕೊಂಡದ್ದ? ನಿಜವಾಗಿಯೂ ಏನಾಗ್ತಾ ಇದೆ? ಅಷ್ಟು ದೊಡ್ಡ ಮೊತ್ತ ಸರಿಯಾಗಿ ಖರ್ಚಾಗ್ತಾ ಇದೆಯಾ? ಮೂಲ ಸೌಕರ್ಯಕ್ಕಾಗಿ ಆಗ್ತಾ ಇರುವ ನಿಜವಾದ ವೆಚ್ಚ ಎಷ್ಟು? ಮೂರನೆಯದಾಗಿ, ನಿಜವಾಗಿಯೂ ಇಷ್ಟೊಂದು ಕೋಟಿ ಕೋಟಿಗಳ ರಸ್ತೆ ಸೇತುವೆಗಳಿಂದ ಎಷ್ಟು ಜನಸಾಮಾನ್ಯರಿಗೆ ಉಪಯೋಗವಿದೆ? ಈ ಲೆಕ್ಕ ಹಾಕಿಯಾದರೂ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಮಾಡಲಾಗ್ತಾ ಇದೆಯೇ ಎಂದರೆ ಅದೂ ಇಲ್ಲ. ಅಹಮದಾಬಾದ್ ಮುಂಬೈ ಬುಲೆಟ್ ರೈಲು ಎಷ್ಟು ಮಂದಿಯ ಉಪಯೋಗಕ್ಕೆ ಬರಲಿದೆ? ಮೂಲ ಸೌಕರ್ಯ ನಿರ್ಮಾಣವನ್ನೇನು ಶೋಕಿಗಾಗಿ ಮಾಡಲಾಗ್ತಾ ಇದೆಯಾ? ಚುನಾವಣೆಗಾಗಿ ಮಾಡಲಾಗ್ತಾ ಇದೆಯಾ? ಮೂಲ ಸೌಕರ್ಯ ನಿರ್ಮಾಣದ ಉದ್ದೇಶವೇ ಹೂಡಿಕೆಯನ್ನ ಹೆಚ್ಚಿಸುವುದು, ಫ್ಯಾಕ್ಟರಿಗಳ ನಿರ್ಮಾಣ, ಉದ್ಯೋಗ ಸೃಷ್ಟಿ, ವಿದೇಶಿ ನೇರ ಹೂಡಿಕೆಯನ್ನ ಆಕರ್ಷಿಸುವುದು. ಆದ್ರೆ ಇದ್ಯಾವುದು ಆಗ್ತಾ ಇಲ್ಲ. ವಿದೇಶಿ ಹೂಡಿಕೆಯಂತೂ ದಾಖಲೆ ಮಟ್ಟಕ್ಕೆ ಕುಸಿದಿದೆ. ಇನ್ನು ಮೂಲಸೌಕರ್ಯ ಅಭಿವೃದ್ಧಿ ಜೊತೆಗೆ ನೌಕರಿಗಳ ಸೃಷ್ಟಿಯಾಗಬೇಕು. ಅದಾದ್ರೂ ಆಯ್ತೆ ಎಂದು ನೋಡಿದ್ರೆ ಅದು ಕೂಡ ಕಾಣಿಸ್ತಾ ಇಲ್ಲ. ದೇಶದ ಅಭಿವೃದ್ಧಿಗಾಗಿ ಮೂಲಸೌಕರ್ಯದಲ್ಲಿ ಹಣ ತೊಡಗಿಸಬೇಕು ಎಂಬುದು ನಿಜ. ಇಲ್ಲದೆ ಹೋದ್ರೆ ಆರ್ಥಿಕ ಪ್ರಗತಿ ಅಸಾಧ್ಯ. ಆದ್ರೆ ಪ್ರಶ್ನೆ ಏನಂದ್ರೆ, ಮೂಲಸೌಕರ್ಯ ಯೋಜನೆಗಳ ಅನುಷ್ಠಾನದ ಕಥೆ ಏನು ಅಂತ ಹೇಳೋದು. ಮೂಲಸೌಕರ್ಯ ನಿರ್ಮಿಸುವಾಗ ಉದ್ದೇಶ ಏನಿತ್ತು? ಎಲ್ಲಿ ಹಣ ಹಾಕಲಾಯಿತು? ಶೋಕಿಯ ಹೆಸರಿನಲ್ಲಿ, ತಳುಕು ಬಳುಕಿನ ಹೆಸರಿನಲ್ಲಿ ಮರೆಮಾಚಲಾಗ್ತಾ ಇರುವ ಸತ್ಯ ಯಾವುದು?
ಯಾಕೆ ಮೂಲಸೌಕರ್ಯದ ಮೇಲಿನ ವೆಚ್ಚದಂತಹ ಅನೇಕ ವಿಚಾರಗಳು ಪಾರದರ್ಶಕವಾಗಿಲ್ಲ? ಬರೀ IT cell ಅಬ್ಬರದ ಪ್ರಚಾರದ ಪೋಸ್ಟರ್ಗಳು, ವಿಡಿಯೋಗಳಿಗೆ ಬೇಕಾದ ಹಾಗೆ ಅಭಿವೃದ್ಧಿಯ ಕೆಲಸ ನಡೀತಾ ಇದೆಯಾ? ಮೋದಿ ಸರ್ಕಾರದ ಅತಿ ದೊಡ್ಡ ಯೋಜನೆ ಹೈವೇಗೆ ಸಂಬಂಧಿಸಿದ್ದು. 2014-15ರಲ್ಲಿ ಹೈವೇ ನಿರ್ಮಾಣದ ವೇಗ ದಿನಕ್ಕೆ 12 ಕಿಲೋಮೀಟರ್ ಇತ್ತು. 2020-21ರ ಹೊತ್ತಿಗೆ ಈ ವೇಗ ದಿನಕ್ಕೆ 30 ಕಿಲೋಮೀಟರ್ಗೆ ಏರಿತು. 2014ರಿಂದ ಈವರೆಗೆ 9 ವರ್ಷಗಳಲ್ಲಿ ಹೆಚ್ಚು ಕಡಿಮೆ 55,000 ಕಿಲೋಮೀಟರ್ ಉದ್ದದ ರಾಷ್ಟ್ರೀಯ ಹೆದ್ದಾರಿ ನಿರ್ಮಿಸಲಾಗಿದೆ. ಈಗ ಮೋದಿ ಮೂರನೇ ಅವಧಿಯಲ್ಲೂ ಮೂಲಸೌಕರ್ಯ ಅಭಿವೃದ್ಧಿಯ ಮಾತಿದೆ. ಆದರೆ ಅದರ ಮತ್ತೊಂದು ಮಗ್ಗುಲಿನ ಬಗ್ಗೆ ತಿಳ್ಕೊಳ್ಬೇಕು. ಈ ಹೆದ್ದಾರಿಗಳನ್ನ ರೈತರ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡು ನಿರ್ಮಿಸಲಾಯಿತು. ಹೀಗಾಗಿ ಅಲ್ಲಿ ಪರಿಹಾರದ ಪ್ರಶ್ನೆ ಬರುತ್ತೆ. ಅಲ್ಲಿ ಆಗಿರುವ ಅಧ್ವಾನಗಳ ಕಥೆಯು ದೊಡ್ಡದಿದೆ. ಜೋರು ಜೋರಾಗಿ ಹಣ ಚೆಲ್ಲಿದ್ದ NHAI ಜೇಬು ಈಗ ಖಾಲಿಯಾಗಿದೆ. ಹೊಸದಾಗಿ ಹಣ ಸಂಗ್ರಹಕ್ಕೆ ಸರ್ಕಾರ ತಡೆಯೊಡ್ಡಿದೆ. ನಮಗೆ ಬರೀ ಹೈವೇ ಕಾಣಿಸ್ತಾ ಇದೆ, ಆದ್ರೆ ಅವೆಲ್ಲವೂ ಲಕ್ಷಾಂತರ ಕೋಟಿ ಸಾಲದ ಮೇಲೆ ನಿಂತಿವೆ. 2023ರ ಮಾರ್ಚ್ ವರೆಗಿನ ಲೆಕ್ಕದಲ್ಲಿ NHAI ಮೇಲಿರುವ ಸಾಲದ ಹೊರೆ 3,42,801 ಕೋಟಿ ರೂಪಾಯಿ. ಇದರಲ್ಲಿ 1,88,717.42 ಕೋಟಿ ರೂಪಾಯಿಗಳನ್ನ ಅದು 2030ರೊಳಗೆ ಮರುಪಾವತಿಸಬೇಕಾಗಿದೆ. ಆದರೆ RTI ಮಾಹಿತಿ ಪ್ರಕಾರ ಮಾಡಿಕೊಂಡಿರುವ ಸಾಲ ತೀರಿಸಲು NHAIಗೆ 25 ವರ್ಷ ಹಿಡಿಯಲಿದೆ. ಅಂದ್ರೆ 2050ರವರೆಗೂ ಅದರ ಮೇಲೆ ಋಣಭಾರ ಇರುತ್ತೆ. ಇದರ ನಡುವೆಯೇ ನಿಜವಾಗಿಯೂ ಎಷ್ಟು ಹೆದ್ದಾರಿಗಳನ್ನು ನಿರ್ಮಿಸಲಾಗಿದೆ ಎಂಬ ಪ್ರಶ್ನೆಯೂ ಎದ್ದಿದೆ. ಮೊದಲು ಹೇಗಿತ್ತಂದ್ರೆ ಚತುಷ್ಪಥವಾಗ್ಲಿ ಶತ್ಪಥವಾಗ್ಲಿ ಎಲ್ಲ ಲೇನ್ಗಳನ್ನ ಸೇರಿಸಿಯೇ ಕಿಲೋಮೀಟರ್ ಲೆಕ್ಕ ಹಾಕಲಾಗ್ತಾ ಇತ್ತು. ಆದ್ರೆ ಈಗ ಪ್ರತಿ ಲೇನನ್ನು ಪ್ರತ್ಯೇಕವೆಂಬಂತೆ ಲೆಕ್ಕ ಹಾಕಿ ಕಿಲೋಮೀಟರ್ ಲೆಕ್ಕ ಕೊಡಲಾಗ್ತದೆ. ಅಂದ್ರೆ ಮೊದಲಿನ ಲೆಕ್ಕದಲ್ಲಿನ 6 ಲೇನ್ಗಳ 1 ಕಿಲೋಮೀಟರ್ ಉದ್ದದ ಹೈವೇಯನ್ನ ಈಗ ಅಳತೆಯ ಹೊಸ ಫಾರ್ಮುಲಾ ಪ್ರಕಾರ 6 ಕಿಲೋಮೀಟರ್ ಅಂತ ಲೆಕ್ಕ ಹಾಕಲಾಗುತ್ತೆ. ಹೇಗಿದೆ ನೋಡಿ ಮೋದಿ ಸರ್ಕಾರದ ಸಾಧನೆಯ ಲೆಕ್ಕಾಚಾರ. ಅಷ್ಟು ಮಾಡಿ ಆದ ಮೇಲೂ ಹೆದ್ದಾರಿ ಸ್ಥಿತಿ ಆದರೂ ಚೆನ್ನಾಗಿದೆಯಾ? ರಸ್ತೆ ಸ್ಥಿತಿ ಹೇಗಿದೆ ಅಂದ್ರೆ 2018ರಿಂದ 2020ರ ಅವಧಿಯಲ್ಲಿ 5,000 ಜನ ಬರೀ ರಸ್ತೆ ಗುಂಡಿಗಳಿಗೆ ಬಲಿಯಾಗಿದ್ದಾರೆ. ಸಿಕ್ಕಾಪಟ್ಟೆ ಸ್ಪೀಡ್ನಲ್ಲಿ ಕೆಲಸ ಮುಗಿಸಿ ನೋಡಿ ಇಷ್ಟು ಮಾಡಿದ್ದೇವೆ ಅಂತ ತೋರಿಸಿಕೊಳ್ಳುವ ಧಾವಂತದಲ್ಲಿ ಗುಣಮಟ್ಟವೇ ಗುಂಡಿ ಪಾಲಾಗಿದೆಯಾ? ರಸ್ತೆಗಳದ್ದು ಈ ಕಥೆಯಾದ್ರೆ ರೈಲ್ವೆಯಲ್ಲಿನದ್ದಂತೂ ಬರೀ ಜುಮ್ಲಾ. ದೇಶದಾದ್ಯಂತ ರೈಲ್ವೆ ಎಲೆಕ್ಟ್ರಿಫಿಕೇಶನ್ ಬಗ್ಗೆ ಬಿಜೆಪಿ 2019ರ ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಿತ್ತು. ಆದರೆ ಆಗ್ಲಿಲ್ಲ. ಸರಕು ಸಾಗಣೆಗೆ ಮೀಸಲಾದ ಕಾರಿಡಾರ್ ಯೋಜನೆಯನ್ನ 2022ರೊಳಗೆ ಮುಗಿಸುವ ಮಾತನ್ನು ಕೊಟ್ಟಿತ್ತು, ಅದು ಆಗ್ಲಿಲ್ಲ. ಎಲೆಕ್ಟ್ರಿಫಿಕೇಶನ್ ಬಗೆಗಿನ ಪ್ರಶ್ನೆಗೆ ಸಂಸತ್ತಿನಲ್ಲಿ ಸ್ವತಃ ಅಶ್ವಿನಿ ವೈಷ್ಣವ್ ಅವರೇ ಗೊತ್ತಿಲ್ಲ ಅಂತ ಹೇಳಿಬಿಟ್ಟಿದ್ರು. ಸರಕು ಸಾಗಾಣಿಕೆ ಕಾರಿಡಾರ್ ಬಗ್ಗೆಯೂ ಅವರ ಬಳಿ ಸ್ಪಷ್ಟ ಚಿತ್ರಣವೇ ಇರಲಿಲ್ಲ. ಇನ್ನು ರೈಲ್ವೆಯಲ್ಲಿ ಅತ್ಯಾಧುನಿಕ ಕವಚ್ ಸುರಕ್ಷತಾ ವ್ಯವಸ್ಥೆ ಅಳವಡಿಕೆ ಬಗ್ಗೆ ಪ್ರಚಾರ ಮಾಡಿದ್ದೇ ಮಾಡಿದ್ದು. ಆದರೆ ಅಪಘಾತ ಸಂಭವಿಸಿದಾಗಲೆಲ್ಲ ಅಲ್ಲಿ ಕವಚ್ ಇರಲೇ ಇಲ್ಲ ಎಂಬುದು ಬಯಲಾಗ್ತಾ ಇದೆ. ಕಡೆಗೆ ಲೋಕೋ ಪೈಲಟ್ ಮೇಲೆ ಆರೋಪ ಹೊರಿಸಿ ಸರ್ಕಾರ ತನ್ನ ತಪ್ಪನ್ನ ಮರೆಮಾಚುವುದು ನಡೆದಿದೆ. ಆದರೆ ಸುರಕ್ಷತೆ ಬಗ್ಗೆ ಗಮನವನ್ನೇ ಕೊಡಲಾಗ್ತಾ ಇಲ್ಲ ಎಂಬುದು ಮಾತ್ರ ಕಟು ಸತ್ಯ. ಶೋಕಿಗಾಗಿಯೇ ಎಲ್ಲವನ್ನು ಮಾಡ್ತಾ ಇರುವವರಿಗೆ ಜನರ ಸೇಫ್ಟಿಯಂತಹ ವಿಚಾರಗಳು ಮುಖ್ಯವೆನ್ನಿಸುವುದಾದರೂ ಹೇಗೆ?
ಅವರಿಗೇನಿದ್ರೂ ಸುದ್ದಿಯಾಗುವುದು ಬೇಕು, ಹೆಡ್ಲೈನ್ಗಳಲ್ಲಿ ಮಿಂಚುವುದು ಬೇಕು. Mumbai Hyderabad high speed railway corridor, Jammu ಕಾಶ್ಮೀರದ ಚೆನಾಬ್ನಲ್ಲಿ ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ, ಹೀಗೆ ಹೆಡ್ಲೈನ್ ಆಗುವುದು ಬೇಕೇ ಹೊರತು ಅದರಿಂದ ಜನರ ಬದುಕಿಗೆ ಏನು ಸಿಕ್ಕಿತು ಎಂಬುದು ಅವರ ಕಳಕಳಿಯೇ ಅಲ್ಲ. ಆದರೆ ಇವರ ಈ ಶೋಕಿಯ ಭರದಲ್ಲಿ ಭಾರತೀಯ ರೈಲ್ವೆ ತನ್ನ ಇತಿಹಾಸದಲ್ಲಿ ಎಂದೂ ಕಂಡಿರದಂತಹ ದುರವಸ್ಥೆಗೆ ಮುಟ್ಟಿದೆ. ಇದೇ ಶೋಕಿಯಿಂದ ಮಾಡಿದ ವಂದೇ ಭಾರತ್ ಜನಸಾಮಾನ್ಯರಿಗೆ ಉಪಯೋಗವಾಗ್ತಾ ಇದೆಯಾ? ಆದರೆ ನಿಜವಾಗಿಯೂ ಜನರಿಗೆ ಬೇಕಿರುವ ರೈಲಿನಲ್ಲಿ ಪ್ರಯಾಣ ದರ ಹೆಚ್ಚಿಸಲಾಗಿದೆ. ಹಿರಿಯ ನಾಗರಿಕರಿಗೆ ನೀಡಲಾಗಿದ್ದ ರಿಯಾಯಿತಿಯನ್ನು ಕಸಿದುಕೊಳ್ಳಲಾಗಿದೆ. ರೈಲ್ವೆ ಸುರಕ್ಷತೆಯಂತೂ ಕಡು ಕೆಟ್ಟ ಸ್ಥಿತಿಯಲ್ಲಿದೆ. 2021-22ರಲ್ಲಿನ ಆಪರೇಟಿಂಗ್ ರೇಷಿಯೋ ಅಂತೂ 107.39% ಇತ್ತು. ಅಂದ್ರೆ ರೈಲ್ವೆ ವಾರ್ಷಿಕ 107 ರೂಪಾಯಿ ಖರ್ಚು ಮಾಡಿದರೆ ಗಳಿಸಿದ್ದು 100 ರೂಪಾಯಿ ಮಾತ್ರ. ಇದು ದೇಶದ ಇತಿಹಾಸದಲ್ಲಿಯೇ ಅತಿ ಕೆಳಮಟ್ಟದ್ದು. ಕಡೆಗೆ ಈ ನಷ್ಟದ ಹೊರೆಯನ್ನ ಹೊರುವವರು ಯಾರು ಇದ್ದಾರಲ್ಲ, ಅದಕ್ಕೆಂದೇ ಈ ದೇಶದ ಜನಸಾಮಾನ್ಯರು. ಕೋಟ್ಯಾಧಿಪತಿ ಕಾರ್ಪೊರೇಟ್ ಕುಳಗಳಿಗಿಂತ ಹೆಚ್ಚು ತೆರಿಗೆ ಭಾರ ಹೊರುವವರು ಕಡೆಗೂ ಜನಸಾಮಾನ್ಯರೇ ಅಲ್ವಾ? ವಂದೇ ಭಾರತ್ ರೈಲಿನ ಫಾಸ್ಟ್ ಫಾರ್ವರ್ಡ್ ವಿಡಿಯೋ ನೋಡಿ ವಾವ್ ಎನ್ಬೇಕು. ಆದರೆ ಅಸಲಿಯತ್ತು ಏನಂದ್ರೆ ಅವುಗಳ ಸ್ಪೀಡ್ ಗಂಟೆಗೆ 120ರಿಂದ 130 ಕಿಲೋಮೀಟರ್ ಅಲ್ವೇ ಅಲ್ಲ, ಅವುಗಳ ವೇಗ ಗಂಟೆಗೆ 60ರಿಂದ 90 ಕಿಲೋಮೀಟರ್ ಅಷ್ಟೇ. ಅದರ ಜೊತೆಗೆ ಈಗ ಏರ್ ಕಂಡೀಷನ್ ಸಮಸ್ಯೆಯೂ ಶುರುವಾಗಿದೆಯಂತೆ, ಆಹಾರದ ಸಮಸ್ಯೆಯೂ ಇದೆಯಂತೆ. ಆದರೆ ನಿಜವಾಗಿಯೂ ಜನರಿಗೆ ಬೇಕಾಗಿದ್ದ ಸಾಮಾನ್ಯ ರೈಲುಗಳ ಸಂಖ್ಯೆಯನ್ನೇ ತಗ್ಗಿಸಲಾಗಿದೆ. ಅವುಗಳಲ್ಲಿ ಪ್ರಯಾಣಿಸುವವರು ಶೌಚಾಲಯ ಸೌಲಭ್ಯಕ್ಕೂ ಹೆಣಗಾಡುವ, ಕಾದಾಡುವ ಸ್ಥಿತಿ ಇದೆ. ಪ್ರಯಾಣಿಕರ ಸಾಮಾನ್ಯ ರೈಲು ಬೋಗಿಗಳ ಸಂಕಷ್ಟದ ಕಥೆಗಳನ್ನು ಯಾರಾದರೂ ಕೇಳುವವರಿದ್ದಾರಾ? ಅಂಥ ವಿಡಿಯೋಗಳನ್ನ ಕಂಡ್ರೆ ಅದನ್ನು ತನ್ನ ವಿರುದ್ಧದ ಸಂಚು ಅಂತ ಹೇಳ್ತದೆ ಸರ್ಕಾರ. ರೈಲ್ವೆಯಲ್ಲಿ ಅಪಘಾತ ಆಗಿ ನೂರಾರು ಜನ ಪ್ರಾಣ ಕಳೆದುಕೊಂಡಾಗ ಸುದ್ದಿಯಾಗಿ ಅಷ್ಟೇ ಬೇಗ ಮರೆಯಾಗಿ ಹೋಗುತ್ತೆ. ಮತ್ತೆ ಇನ್ನೊಂದು ಅಪಘಾತ ಆಗುವವರೆಗೆ ಸುದ್ದಿನೇ ಇರಲ್ಲ. ರೈಲಿನ ಅವಸ್ಥೆ ಇದಾದರೆ ಇನ್ನು ಸರ್ಕಾರದ ಯಶಸ್ಸಿಗೆ ಪಾಲು ಕೊಡಬಹುದಾದ ಬಂದರುಗಳು, ವಿಮಾನ ನಿಲ್ದಾಣಗಳ ಸ್ಥಿತಿ ಆದರೂ ಸರಿ ಇದೆಯಾ? ಜಗತ್ತಿನ ಮೂರನೇ ಅತಿ ದೊಡ್ಡ ವಿಮಾನಯಾನ ಮಾರುಕಟ್ಟೆ ಎಂಬ ಹೆಗ್ಗಳಿಕೆ ದೇಶಕ್ಕಿದೆ. ಜನಸಾಮಾನ್ಯರಿಗೂ ವಿಮಾನಯಾನ ಯೋಗ ಅಂತ 2016ರಲ್ಲಿ ಶುರು ಮಾಡಿದ್ದ ಉಡಾನ್ ಕಥೆ ಏನಾಯಿತು? ಪ್ರಾದೇಶಿಕ ವಿಮಾನಯಾನ ಸಂಪರ್ಕದ ಉದ್ದೇಶ ಈ ಯೋಜನೆಯದ್ದಾಗಿತ್ತು. ಅದಕ್ಕಾಗಿ ಸಣ್ಣ ವಿಮಾನ ನಿಲ್ದಾಣಗಳ ಮೂಲಕ ನಿಭಾಯಿಸುವ ಪ್ರಯತ್ನವಿತ್ತು. 2014ರಲ್ಲಿ ನಾಗರಿಕ ವಿಮಾನಗಳಿಗಾಗಿ ಇದ್ದ ಏರ್ಪೋರ್ಟ್ಗಳು 74, ಈಗ ಸುಮಾರು 150ರಷ್ಟಿವೆ. ಜೊತೆಗೆ 20 ಗ್ರೀನ್ಫೀಲ್ಡ್ ಏರ್ಪೋರ್ಟ್ಗಳನ್ನು ನಿರ್ಮಿಸಲಾಯಿತು. ಯೋಜನೆ ಏನೋ ಒಳ್ಳೆಯದಿತ್ತು, ಆದರೆ ವಾಸ್ತವದಲ್ಲಿ ಆದದ್ದೇ ಬೇರೆ. CAG ವರದಿ 2023 ಹೇಳಿರುವ ಪ್ರಕಾರ ಸರ್ಕಾರ ನೀಡಿದ್ದ ರಿಯಾಯಿತಿ ಅವಧಿಯ ಬಳಿಕ ಈ ವಿಶೇಷ ಯೋಜನೆಯ 7% ಮಾರ್ಗಗಳು ಮಾತ್ರವೇ ಸುಸ್ಥಿರವಾಗಿದ್ವು. ಉಳಿದವುಗಳು ಹೆಡ್ಲೈನ್ ಆದ ಕೆಲವೇ ದಿನಗಳ ಬಳಿಕ ಮುಚ್ಚಿ ಹೋದವು. ಈಗ ಉಡಾನ್ ಬಗ್ಗೆ ಸರ್ಕಾರವೇ ಚಕಾರ ಎತ್ತಾ ಇಲ್ಲ. ಇನ್ನು ದೇಶದ ಬಂದರುಗಳ ವಿಚಾರ. ನಮ್ಮ ಬಂದರುಗಳು ವಿಶ್ವ ದರ್ಜೆಯನ್ನು ಮುಟ್ಟುವ ಹಾದಿಯಲ್ಲಿದೆ ಎಂಬುದು ನಿಜ. 2016 MTPA ನಿರ್ವಹಣಾ ಸಾಮರ್ಥ್ಯವನ್ನು, ಅಂದರೆ ಈಗಿನ ವಾರ್ಷಿಕವಾಗಿ ನಿರ್ವಹಿಸುವ 2600 ಮಿಲಿಯನ್ ಟನ್ಗಳ ಸಾಮರ್ಥ್ಯವನ್ನ 2047ರ ಹೊತ್ತಿಗೆ 10,000 MTPAಗೆ ಹೆಚ್ಚಿಸುವುದು ಗುರಿ.
ಆದರೆ ಈಗ ಬಂದರು ಏರ್ಪೋರ್ಟ್ಗಳ ಉಸ್ತುವಾರಿಯೆಲ್ಲ ಒಬ್ಬ ಉದ್ಯಮಿಯ ಜೇಬು ತುಂಬಿಸುವ ದಾರಿಯಾಗಿ ಬಿಟ್ಟಿದೆ. Adani Ports and Special Economic Zone Limited ಮೂಲಕ ಗೌತಮ್ ಅದಾನಿಯ ಅದಾನಿ ಗ್ರೂಪ್ ದೇಶದ ಕಾರ್ಗೋ ವ್ಯವಸ್ಥೆಯ ಮೇಲೆ 27% ನಿಯಂತ್ರಣ ಸಾಧಿಸಿದೆ. ದೇಶದಲ್ಲಿ ಈಗ ಅದಾನಿ ಅತಿ ದೊಡ್ಡ ಏರ್ಪೋರ್ಟ್ ಮತ್ತು ಪೋರ್ಟ್ ಆಪರೇಟರ್ ಆಗಿದ್ದಾರೆ. ಇನ್ನು ಪ್ರಯಾಣಿಕರ ಸ್ಥಿತಿ ಏನು? ಏರ್ಪೋರ್ಟ್ಗಳ ಅವಸ್ಥೆ ಏನು? ಏರ್ಲೈನ್ ಟಿಕೆಟ್ ದರವೇನು? ವಿಮಾನ ರದ್ದಾಗುವುದು, ತಡವಾಗುವುದು, ಇವೆಲ್ಲದರ ಕಥೆ ಇನ್ನೂ ಭಯಂಕರವಾಗಿದೆ ಬಿಡಿ. ದೇಶದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಯಾಗುವುದೇನೋ ಒಳ್ಳೆಯ ವಿಚಾರವೇ, ಆದರೆ ಅದರ ಮೇಲಾಗುವ ಖರ್ಚು ಎಷ್ಟು? ಸುಮಾರು 458 ಮೂಲಸೌಕರ್ಯ ಯೋಜನೆಗಳಿಗೆ ಈ ವರ್ಷದ ಮೇ ತಿಂಗಳಲ್ಲಿ ಖರ್ಚಾಗಿರೋದು 5.71 ಲಕ್ಷ ಕೋಟಿ ರೂಪಾಯಿಗೂ ಅಧಿಕ. ಇದು ಸಾಧಾರಣ ಮೊತ್ತ ಅಲ್ಲ. ಸರ್ಕಾರದ್ದೇ ಅಂಕಿಅಂಶಗಳ ಪ್ರಕಾರ 127 ಯೋಜನೆಗಳು 60 ತಿಂಗಳುಗಳು ಅಥವಾ ಅದಕ್ಕಿಂತ ಹೆಚ್ಚು ತಡವಾದದ್ದಿದೆ. ಸರ್ಕಾರ ಮರೆಮಾಚ್ತಾ ಇರುವ ಮತ್ತೊಂದು ವಿಚಾರ ಏನೆಂದರೆ, ಜನರನ್ನ ಮರುಳು ಮಾಡಲು ಬಳಸಲಾಗುವ ಈ ಯೋಜನೆಗಳ ಮೇಲೆ ಸರ್ಕಾರ ಹಾಕ್ತಾ ಇರುವ ಹಣ ಆರೋಗ್ಯ, ಶಿಕ್ಷಣ, ಸಂಶೋಧನೆ ಮತ್ತು ಅಭಿವೃದ್ಧಿ ವಲಯಗಳದ್ದಾಗಿದೆ. ಆ ವಲಯಗಳಲ್ಲಿ ತಾನು ಮಿಂಚಲು ಹೆಡ್ಲೈನ್ ಆಗುವಂಥದ್ದು ಏನೂ ಇಲ್ಲ ಅಂತ ಸರ್ಕಾರಕ್ಕೆ ಗೊತ್ತಿದೆ. ಹಾಗಾಗಿ ಅಲ್ಲಿಂದ ತೆಗೆದು ಇಲ್ಲಿ ಹಾಕಿ ಹೆಡ್ಲೈನ್ ಆಗೋದು ನಡೆದಿದೆ. ಶಿಕ್ಷಣದ ಮೇಲೆ GDPಯ 6% ತೊಡಗಿಸುವುದಾಗಿ 2014ರಲ್ಲಿ ಬಿಜೆಪಿ ಹೇಳಿತ್ತು. ಆದರೆ 2014ರಿಂದ 24ರವರೆಗೆ ಶಿಕ್ಷಣದ ಮೇಲೆ ಖರ್ಚಾಗಿರೋದು ವಾರ್ಷಿಕ GDPಯ 0.44% ಮಾತ್ರ. ಶಿಕ್ಷಣದ ಮೇಲೆ ಇಷ್ಟು ಕಡಿಮೆ ಖರ್ಚು ಮಾಡಿದ್ರೆ ಇದ್ದ ಬದ್ದವರೆಲ್ಲ ವಾಟ್ಸಾಪ್ ಯೂನಿವರ್ಸಿಟಿಯ ಪ್ರತಿಭೆಗಳಾಗದೆ ಇನ್ನೇನಾಗ್ತಾರೆ? ರಸ್ತೆಯನ್ನೇನೋ ಚೆನ್ನಾಗಿ ಮಾಡಿದೆ ಸರ್ಕಾರ ಅಂತ ಇಟ್ಕೊಳ್ಳೋಣ, ಆದರೆ ಪ್ರಾಣ ಹೋಗ್ತಾ ಇದೆ ಎನ್ನುವಾಗ ಜೀವ ಉಳಿಸಲು ಬರಬೇಕಿರುವ ಆಂಬ್ಯುಲೆನ್ಸ್ ಸೇವೆಗಾಗಿ ಹಣವೇ ಇಲ್ಲ ಅಂತಾದ್ರೆ? ದೇಶದಲ್ಲಿ ಎಷ್ಟೋ ಕಡೆ ಎಂತೆಂಥ ಸ್ಥಿತಿ ಇದೆ ಅಂದ್ರೆ ರೋಗಿಯನ್ನ ಸೈಕಲ್ ಮೇಲೆ ಕೂರಿಸಿಕೊಂಡು ಭುಜದ ಮೇಲೆ ಹೊತ್ತು ನಡೆದುಕೊಂಡು ಆಸ್ಪತ್ರೆ ಮುಟ್ಟಬೇಕಾದ ಅನಿವಾರ್ಯತೆ ಇದೆ. ಆರೋಗ್ಯ ಕ್ಷೇತ್ರದ ಕಡೆ ಹೆಚ್ಚಿನ ಗಮನ ಕೊಡಬೇಕಾದ ಸರ್ಕಾರ ಆರೋಗ್ಯ ಕ್ಷೇತ್ರಕ್ಕಾಗಿ ಖರ್ಚು ಮಾಡ್ತಾ ಇರೋದು ಲ್ಯಾನ್ಸೆಟ್ ವರದಿಯ ಪ್ರಕಾರ GDPಯ 1.2% ಮಾತ್ರ. G20ಯ ಎಲ್ಲ ದೇಶಗಳಲ್ಲಿಯೇ ಇದು ಅತ್ಯಂತ ಕಡಿಮೆ. ಆದರೆ ಯಥಾ ಪ್ರಕಾರ ಸರ್ಕಾರ ಲ್ಯಾನ್ಸೆಟ್ ವರದಿಯನ್ನು ನಿರಾಕರಿಸಿತು, ಆ ಮಾತು ಬೇರೆ. ಆದರೆ ತಮಾಷೆ ಅಂದ್ರೆ ತಾನೆಷ್ಟು ವೆಚ್ಚ ಮಾಡ್ತಾ ಇದ್ದೇನೆ ಎಂಬುದು ಸ್ಪಷ್ಟಪಡಿಸುವ ಬದಲು 2025ರ ಹೊತ್ತಿಗೆ GDPಯ 2.5% ಆರೋಗ್ಯದ ಮೇಲೆ ತೊಡಗಿಸುವುದಾಗಿ ಹೇಳಿತು. ಮೋದಿ ಸರ್ಕಾರ ಮಾಡ್ಕೊಂಡು ಬಂದಿರೋದು ಇದನ್ನೇ ಅಲ್ವಾ? ಅದು ಒಂದು ಹಿಂದಿನ ಸರ್ಕಾರವನ್ನ ಹಳಿಯುವುದರಲ್ಲಿ ಕಳೆಯುತ್ತೆ, ಇಲ್ಲವೇ ಭವಿಷ್ಯದ ಬಗ್ಗೆ ಮಾತನಾಡ್ತಾ ಭ್ರಮೆಗೆ ಬೀಳಿಸುತ್ತೆ. ವರ್ತಮಾನದ ಕಟುವಾಸ್ತವದ ಬಗ್ಗೆ ಅದೆಂದು ಮಾತನಾಡಿದ್ದೇ ಇಲ್ಲ. 16 ಏಮ್ಸ್ಗಳ ಬಗ್ಗೆ ಎಲ್ಲ ಹೇಳಲಾಯಿತು, ಅವುಗಳಲ್ಲಿ ಒಂದಾದರೂ ಪೂರ್ಣ ಮಟ್ಟದಲ್ಲಿ ಕಾರ್ಯನಿರ್ವಹಿಸಲು ತಯಾರಾಗಿಲ್ಲ ಎಂಬುದು ರಿಯಾಲಿಟಿ. ರಸ್ತೆಗಳನ್ನ ಮಾತ್ರ ನಿರ್ಮಿಸಿ ಉದ್ಘಾಟನೆ ಮೇಲೆ ಉದ್ಘಾಟನೆ ಮಾಡಿದ ಮೋದಿ ಸರ್ಕಾರ ಶಾಲೆ ಮತ್ತು ಆಸ್ಪತ್ರೆಗಳನ್ನ ಕಟ್ಟಲೇ ಇಲ್ಲ. ಯಾಕೆಂದ್ರೆ ಅದರಿಂದ ರಾಜಕೀಯ ಲಾಭ ಏನೂ ಇಲ್ಲ. ಆದರೆ ಬಹಳ ದುಃಖದ ಸಂಗತಿ ಅಂದರೆ ಸಂಶೋಧನೆ ಮತ್ತು ಅಭಿವೃದ್ಧಿಗಾಗಿ ಬೇರೆ ದೇಶಗಳೆಲ್ಲ ದೊಡ್ಡ ಪ್ರಮಾಣದಲ್ಲಿ ಹಣ ತೊಡಗಿಸ್ತಾ ಇದ್ರೆ ನಮ್ಮಲ್ಲಿ ಇದ್ದದ್ದನ್ನು ಕಡಿತ ಮಾಡಲಾಗ್ತಾ ಇದೆ. ಅಮೆರಿಕ, ಇಂಗ್ಲೆಂಡ್, ಚೀನಾ, ಇಸ್ರೇಲ್, ದಕ್ಷಿಣ ಕೊರಿಯಾ ಅಂತ ದೇಶಗಳೆಲ್ಲ R&D ಮೇಲೆ ತೊಡಗಿಸುವ ಹಣ ಏರಿಕೆಯಾಗ್ತಲೇ ಇದೆ. ಆದರೆ ನಮ್ಮಲ್ಲಿ ಮಾತ್ರ ಅದು ಇಳಿಕೆಯಾಗ್ತಾ ಇದೆ. ಇದು ಈ ಸರ್ಕಾರದ ಅತ್ಯಂತ ಮೂರ್ಖತನವಲ್ಲದೆ ಮತ್ತೇನೂ ಅಲ್ಲ.
IT AIಗಳ ಕಡೆಗೆ ಹೋಗುವ ಶೋಕಿಯನ್ನ ತೋರಿಸಲಾಗ್ತಾ ಇದೆ. ಜನರೇ ದುಡಿಯುವುದಕ್ಕೆ ತಯಾರಿರುವಾಗ, ಉದ್ಯೋಗಕ್ಕಾಗಿ ಚಡಪಡಿಸ್ತಾ ಇರುವಾಗ AI ತರುವ ಮೂಲಕ ಇನ್ನೆಂಥ ಅಧ್ವಾನ ಸೃಷ್ಟಿಸಲು ಹೊರಟಿದೆ ಸರ್ಕಾರ? ನಮ್ಮಲ್ಲಿ GDPಯ 0.7% ಮಾತ್ರ ಸಂಶೋಧನೆಯ ಮೇಲೆ ಹಾಕಲಾಗ್ತಾ ಇದೆ. ಇದು ಬ್ರಿಕ್ಸ್ ದೇಶಗಳಲ್ಲಿಯೇ ಅತಿ ಕಡಿಮೆ. R&D ಮೇಲಿನ ನಮ್ಮ ಹೂಡಿಕೆ ದಕ್ಷಿಣ ಕೊರಿಯಾ ಮತ್ತು ಇಸ್ರೇಲ್ಗಳ ಹೂಡಿಕೆಗಿಂತಲೂ 5% ಕಡಿಮೆ. ಅಂತಿಮವಾಗಿ ಆಗುವುದೇನು? ದೇಶದ ಸಾಲ ತೀರಿಸುವುದರಲ್ಲಿಯೇ ಜನ ಹೈರಾಣಾಗುವಂತಾಗಿದೆ. ಹೈವೇಯಲ್ಲಿ ನಾವು ಕಟ್ಟುವ ಟೋಲ್ ಸೀದಾ ಹೋಗುವುದು ಸರ್ಕಾರ ಮಾಡಿಕೊಂಡಿರುವ ಸಾಲದ EMIಗಾಗಿ. ದೇಶದ ಸಾಲ GDPಯ 80%ರಷ್ಟಾಗಿದೆ. ಇನ್ನು IMF ಕೊಟ್ಟ ಸಾಲವನ್ನು ಸೇರಿಸಿಕೊಂಡ್ರೆ ಸಾಲ GDPಯ 100% ಕೂಡ ಆಗಬಹುದು. NHAI ಉದಾಹರಣೆ ತೆಗೆದುಕೊಂಡ್ರೆ ಬಜೆಟ್ ಹಂಚಿಕೆಯ 25% ಪಾಲು ಸಾಲದ EMI ಪಾವತಿಸುವುದಕ್ಕೆ ಹೋಗ್ತಾ ಇದೆ. ಪರಿಣಾಮವಾಗಿ ಹೊಸದಾಗಿ ಸಾಲ ಎತ್ತುವುದಾಗ್ಲಿ, ಹೊಸ ಯೋಜನೆ ಕೈಗೆತ್ತಿಕೊಳ್ಳುವುದಾಗ್ಲಿ ಸುಲಭ ಇಲ್ಲ. ಇದಕ್ಕಿರುವ ಒಂದೇ ಪರಿಹಾರವೆಂದರೆ ಮೂಲ ಸೌಕರ್ಯದ ಸರಿಯಾದ ಬಳಕೆಯಾಗುವಂತೆ ಮಾಡುವ ಮೂಲಕವೇ ಹಾಕಿದ ಹಣವನ್ನ ತೆಗಿಬೇಕು. ಆ ನಿಟ್ಟಿನಲ್ಲಿ ತೀವ್ರ ಗಮನ ಕೊಟ್ಟು ಕೆಲಸ ಮಾಡಬೇಕು. ಮಟನ್, ಮೊಘಲ್, ಮಸೀದಿ, ಮುಜ್ರಾ, ಮಂಗಲ್ ಸೂತ್ರ ಇವನ್ನೆಲ್ಲ ಬಿಟ್ಟು ಉತ್ಪಾದನೆಯ ಕಡೆಗೆ, ಮೇಕ್ ಇನ್ ಇಂಡಿಯಾ ಮೇಲೆ, ಭಾರತದಲ್ಲಿನ MNCಗಳ ಮೇಲೆ, ಭಾರತದಲ್ಲಿನ ಮೈಕ್ರೋ ಪ್ರೊಸೆಸರ್ ಸ್ಥಾವರದ ಮೇಲೆ ಪೂರ್ತಿಯಾದ ಗಮನವನ್ನು ಹರಿಸಬೇಕು. ಆದರೆ ಚುನಾವಣೆಗಾಗಿ ಜನರನ್ನ ಮರುಳುಗೊಳಿಸಲು ಶೋಕಿ ಮಾಡುವವರಿಗೆ ಇದು ಅರ್ಥ ಆಗ್ತಾ ಇಲ್ಲ. ಮೂಲಸೌಕರ್ಯ ಯೋಜನೆಗಳನ್ನ ಮೋದಿ ಸರ್ಕಾರ ಚುನಾವಣಾ ಲಾಭಕ್ಕಾಗಿಯೇ ಬಳಸ್ತಾ ಬಂದಿರೋದು ಚರ್ಚೆಯಾಗುವುದೇ ಇಲ್ಲ. 2024ರ ಮೊದಲ 3 ತಿಂಗಳಲ್ಲಿ ಚುನಾವಣೆಗೆ ಕೆಲವೇ ಸಮಯ ಬಾಕಿ ಇರುವಾಗ ಮೋದಿ ಸರ್ಕಾರ 11 ಲಕ್ಷ ಕೋಟಿಯ ಯೋಜನೆಗಳನ್ನ ಉದ್ಘಾಟನೆ ಮಾಡಿತ್ತು. ಚುನಾವಣೆಯಲ್ಲಿ ಲಾಭ ಮಾಡಿಕೊಳ್ಳಲೆಂದೇ ಉದ್ಘಾಟಿಸಲಾಗಿದ್ದ ರಾಮ ಮಂದಿರ ಈಗ ಸೋರ್ತಾ ಇದೆ. ಚುನಾವಣೆಗೆ ಮೊದಲು ಜನರೆದುರು ತೋರಿಸಿಕೊಳ್ಳಲು ಉದ್ಘಾಟಿಸಲಾಗಿದ್ದ ಸೇತುವೆಗಳು ಕುಸಿದಿವೆ. ಕಡೆಗೆ ಏರ್ಪೋರ್ಟ್ ಛಾವಣಿ ಕೂಡ ಕುಸಿಯುವಂತಾಗಿದೆ. ಮೋದಿ ಮೂರನೇ ಅವಧಿಯ ದುರ್ಬಲ ಸರ್ಕಾರ ಮಾತ್ರ ಅಬ್ಬರ ಬಡಾಯಿಯನ್ನು ಇನ್ನೂ ನಿಲ್ಲಿಸಿದ ಹಾಗಿಲ್ಲ. ಆದರೆ ಈ ಅಬ್ಬರ ಬಡಾಯಿಗಳು ಕೂಡ ಅದು ಒಳಗೊಳಗೆ ಸೋರುತ್ತಿರುವುದರ, ಕುಸಿಯುತ್ತಿರುವುದರ ಸೂಚನೆಯ. ಯಾರೂ ತೋರಿಸದ, ಎಲ್ಲೂ ಸುದ್ದಿಯಾಗದ ಇಂತಹ ಮಹತ್ವಪೂರ್ಣ ವಿಡಿಯೋಗಳಿಗಾಗಿ VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಅನ್ನು ಒತ್ತಿ.